ಅಮೃತದಾರೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಶಕುಂತಲಾ ದೇವಿಯವರು ಭೂಮಿಕಾ ಹತ್ರ ಬಂದು, ಭೂಮಿಕಾ ನೀನು ಗೌತಮ್ ಹತ್ರ ಮಾತಾಡಿದ್ಯಾ, ಗೌತಮು ಮತ್ತೊಂದು ಮದುವೆಗೆ ಒಪ್ಕೊಂಡ ಅಂತ ಕೇಳ್ತಾರೆ. ಆಗ ಭೂಮಿಕಾ, ಇಲ್ಲ ಅತ್ತೆ, ನಾನು ಇನ್ನೂ ಮಾತಾಡಿಲ್ಲ, ನನಗೆ ಅದಕ್ಕೆ ಅವಕಾಶ ಸಿಕ್ಕಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ, ಅಯ್ಯೋ ಭೂಮಿಕಾ, ನೀನು ಮಾತಾಡಿದೀಯಾ ಅಂದ್ಕೊಂಡು ನಾನು ಒಂದು ಹೆಜ್ಜೆ ಮುಂದುವರೆದು ಬಿಟ್ಟಿದ್ದೀನಿ, ಆಲ್ರೆಡಿ ನಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗುವಂತಹ ಒಂದು ಹುಡುಗಿನ ನೋಡಿದ್ದೀನಿ ಅಂತ ಹೇಳ್ತಾಳೆ. ಆಗ ಭೂಮಿಕಾಗೆ ತುಂಬ ನೋವು ಕೂಡ ಆಗುತ್ತೆ, ಶಾಕ್ ಕೂಡ ಆಗುತ್ತೆ. ಹೌದಾ ಅತ್ತೆ, ಸರಿ, ಹಾಗಾದರೆ ನನಗೆ ಆ ಹುಡುಗಿಯ ಫೋನ್ ನಂಬರ್ನ ಕೊಡಿ, ನಾನು ಆ ಹುಡುಗಿ ಜೊತೆ ಮಾತಾಡಬೇಕು, ನಾನು ಮಾತಾಡಿ ಆಮೇಲೆ ಮುಂದುವರಿಯೋಣ ಅಂತ ಹೇಳ್ತಾಳೆ. ಸರಿ ಆಯಿತು, ನಾನು ನಿನ್ನ ನಂಬರ್ಗೆ ಅವಳ ಫೋನ್ ನಂಬರ್ನ ಕಳಿಸ್ಕೊಡ್ತೀನಿ, ನೀನು ಮಾತಾಡು ಅಂತ ಶಕುಂತಲಾ ದೇವಿ ಆ ಹುಡುಗಿಯ ಫೋನ್ ನಂಬರ್ನ ಭೂಮಿಕಾಗೆ ಕಳಿಸಿದ್ದಾಳೆ. ಭೂಮಿಕಾ ಆ ಹುಡುಗಿ ಜೊತೆ ಮಾತಾಡಿ ಒಂದು ರೆಸ್ಟೋರೆಂಟಲ್ಲಿ ಮೀಟ್ ಆಗೋಣ ಅಂತ ಕೂಡ ಹೇಳಿದ್ದಾಳೆ. ಮುಂದಿನ ಸಂಚಿಕೆಯಲ್ಲಿ ಭೂಮಿಕಾ ಒಂದು ರೆಸ್ಟೋರೆಂಟ್ಗೆ ಹೋಗಿರ್ತಾಳೆ. ಅಲ್ಲಿಗೆ ಗೌತಮ್ಗೆ ನೋಡಿರುವಂಥ ಹುಡುಗಿ ಕೂಡ ಬಂದಿರ್ತಾಳೆ. ಇವರಿಬ್ಬರ ಮಧ್ಯೆ ಏನು ಮಾತುಕತೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಾಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಮತ್ತೊಂದು ಮದುವೆಗೆ ಗೌತಮ್ ಒಪ್ತಾನ ಅನ್ನೋದೇ ಮುಖ್ಯ ಆಗಿದೆ. ಈ ಧಾರಾವಾಹಿಯಲ್ಲಿ ಭೂಮಿಕಾ ಮತ್ತು ಗೌತಮ್ ದೂರ ಆಗಬಾರ್ದು ಅನ್ನೋರು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಮತ್ತು ಪ್ರತಿನಿತ್ಯ ಇದೇ ರೀತಿಯ ಎಲ್ಲ ಎಪಿಸೋಡ್ಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡುವ ಎಲ್ಲರಿಗೂ ಧನ್ಯವಾದ.